ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಾನು ನಿಮ್ಮ Gowrish Aradhya. Shri Gurudatta Tatva YouTube ಚಾನಲ್ಗೆ ತಮ್ಮೆಲ್ಲರೂ ಆತ್ಮೀಯದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ವಿಶೇಷವಾಗಿ ತಮ್ಮಗಳಿಗೆ ವಿವಾಹಕ್ಕೆ ಸಂಬಂಧಪಟ್ಟಂತೆ, ಅಂದರೆ ವಿವಾಹ- ಜಾತಕ ವಿಶ್ಲೇಷಣೆ, Marriage Horoscope and Kundali Analysis, so ಈ ಒಂದು ವಿಚಾರವನ್ನು ಇಟ್ಟುಕೊಂಡು ನಾನು ನಿಮಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಒಂದು ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ವಿವಾಹಕ್ಕೆ ಬಹಳಷ್ಟು ಒಂದು ಪ್ರಾಮುಖ್ಯತೆಯನ್ನು ನೀಡುತ್ತೀವಿ. ನಾವು ಷೋಡಶ ಸಂಸ್ಕಾರಗಳಲ್ಲೂ ಕೂಡ, ಅಂದರೆ ಆ ಒಂದು ಆಚರಣೆ ಕ್ರಮಗಳು, ಅಂದರೆ ಮನುಷ್ಯನ ತನ್ನ ಒಂದು ಜೀವಿತಾವಧಿಯಲ್ಲಿ ಜೀವನದಿಂದ, ಅಂದರೆ ಅವರ ಒಂದು ಜನನದಿಂದ ಮರಣದವರೆಗೆ ಬರೋತಕ್ಕಂಥ 16 ಸಂಸ್ಕಾರಗಳು ಏನು ವಿಧಿ ಆಚರಣೆಗಳೇನಿರ್ತವೆ, ಇದರಲ್ಲೂ ಕೂಡ ನಾವು ಮದುವೆಗೆ ಬಹಳಷ್ಟು ಒಂದು ಪ್ರಾಮುಖ್ಯತೆಯನ್ನು ನೀಡಿದ್ವಿ. ಕಾರಣ ಏನು ಅಂತ ಹೇಳೋದಾದ್ರೆ ಸ್ನೇಹಿತರೆ, ಚತುರ್ವಿಧ ಈ ಪುರುಷಾರ್ಥಗಳನ್ನು ನಾವು ಪರಿಪೂರ್ಣಗಳನ್ನ ಕೊಡಿಸ್ಕೊಳ್ಬೇಕು ಅಂತ ಹೇಳೋದಾದ್ರೆ ಇದು ಮದುವೆ ಮುಖಾಂತರದಲ್ಲಿ. ಅಂದರೆ ಇಲ್ಲಿ ಏನಾಗ್ತದೆ ಅಂತಂದ್ರೆ ಸ್ನೇಹಿತರೆ, ಗಂಡು ಹೆಣ್ಣು ಅಂದರೆ ಒಂದು ಪ್ರಾಪ್ತ ವಯಸ್ಸಿಗೆ ಬಂದಂತಹ ಗಂಡು ಹೆಣ್ಣು ಅವರು ಒಂದು ಹಿರಿಯರ ಸಮ್ಮುಖದಲ್ಲಾಗಿರ್ಬೋದು ಅಥವಾ ಅವರ ಒಂದು ವೈಯಕ್ತಿಕವಾಗಿ ಅವರ ಒಂದು ಹೇಗೆ ಅಂತಂದ್ರೆ ಅಭಿಪ್ರಾಯದ ಮೂಲಕ ಇಲ್ಲಿ ಅವರು ಒಂದು ಸಾಂಸಾರಿಕ ಜೀವನಕ್ಕೆ ಅವ್ರು ಏನಾಗ್ತಾರೆ ಅಂತ ಹೇಳಿದ್ರೆ ಸ್ವೀಕಾರ ಮಾಡ್ತಾರೆ. ಅಂದರೆ ಒಂದು ಬ್ರಹ್ಮಚಾರ್ಯದಿಂದ ಅವರು ಏನಾಗ್ತಾರೆ ಅಂದ್ರೆ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ನಾನು ಪುರುಷಾರ್ಥಗಳು ಅನ್ನುವಂತ ನಾನು ಏನು ಹೇಳ್ತೇನೆ, ಇಲ್ಲಿ ಏನಾಗ್ತದೆ ಅಂತಂದ್ರೆ ಧರ್ಮ, ಅರ್ಥ, ಕಾಮ್ಯ ಮತ್ತೆ ಮೋಕ್ಷ, ಇದು ಚತುರ್ವಿಧ ಪುರುಷಾರ್ಥಗಳು ಅಂತ ಹೇಳ್ತೇವೆ. ಇಲ್ಲಿ ಪ್ರೌಢಾವಸ್ಥೆಗೆ ಬಂದಂತಹ ಈ ಜೋಡಿಗಳು ಏನಿರ್ತಾರೆ, ಇವರು ಒಂದು ಧರ್ಮದಿಂದ ಅಂದ್ರೆ ಒಂದು ಧರ್ಮ ಮಾರ್ಗದಲ್ಲಿ ತಮ್ಮ ಒಂದು ಜೀವನವನ್ನು ನಡೆಸಿ ತಮ್ಮ ಇಷ್ಟಾರ್ಥಗಳನ್ನು ಕೂಡ ಪೂರೈಸಿಕೊಳ್ಳುತ್ತಾರೆ. ಅದೇ ರೀತಿಯಲ್ಲಿ ಆ ಒಂದು ವಂಶಗಳು ಕೂಡ ಒಂದು ಏನಾಗ್ತದೆ ಬೆಳೆಯುತ್ತಾ ಹೋಗುತ್ತೆ. ಅಂದ್ರೆ ವಂಶಾವೃದ್ಧಿಯನ್ನು ಕೂಡ ಮಾಡಿಕೊಂಡು ಒಂದು ಮೋಕ್ಷದ ಹಾದಿಯಡೆಗೆ ಅಂದ್ರೆ ಮುಕ್ತಿಯ ಕಡೆಗೆ ಅವರು ಹೋಗ್ತಾರೆ ಅನ್ನತಕ್ಕಂಥ ಒಂದು ಹಿನ್ನೆಲೆ ಆಕ್ಚುಲಿ ಕೂಡ ಇಲ್ಲಿ ಒಂದು ಮೆನ್ಷನ್ ಆಗಿದೆ. ಸೊ ಹಾಗಾಗಿ ನಾವು ಏನಾಗ್ತದೆ ಅಂತ ಹೇಳಿದ್ರೆ ಮದುವೆಗೆ ಅತಿ ಹೆಚ್ಚು ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಸೊ ಈ ಒಂದು ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ನಾನು ಒಂದು ವಿವಾಹ ಪದ್ಧತಿ ಅಂದ್ರೆ ಯಾವ ಒಂದು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ರು ಅದೇ ರೀತಿಯಲ್ಲಿ ನಾವು ವಿವಾಹಕ್ಕೆ ಅಂತ ನಾವು ತೆಗೆದುಕೊಂಡಾಗ ಈ ಹೊಂದಾಣಿಕೆ ವಿಚಾರದಲ್ಲಿ ಅಂದ್ರೆ ಹುಡುಗ ಮತ್ತು ಹುಡುಗಿಯ ನಡುವೆ ಆ ಒಂದು ಹೊಂದಾಣಿಕೆಗಳು ಬರಬೇಕು ಅಂತಂದ್ರೆ ಯಾವ ಅಂಶಗಳನ್ನ ನಾವು ಪರಿಗಣಿಸಬೇಕು ಅಥವಾ ಗಮನಿಸಬೇಕು ಅನ್ನೋದ್ರ ಬಗ್ಗೆ ನಾನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲೆಲ್ಲ 8 ರೀತಿಯ ಒಂದು ಆಚರಣೆಗಳನ್ನ ಮಾಡ್ತಾ ಇದ್ರಂತೆ, ಅದು ಉಲ್ಲೇಖ ಆಗಿರುವಂಥದ್ದು. ಆದ್ರೆ ಶಾಸ್ತ್ರ ಸಮ್ಮತವಾಗಿ ನೀಡಿರುವಂಥದ್ದು ಎರಡಕ್ಕೆ, ಒಂದು ಬ್ರಾಹ್ಮ ವಿವಾಹ, ಇದನ್ನ ನಾವು ಅರೇಂಜ್ ಮ್ಯಾರೇಜ್ ಅಂತಲೂ ಕೂಡ ಹೇಳ್ಬೋದು, ಮತ್ತು ಇನ್ನೊಂದು ಗಾಂಧರ್ವ ವಿವಾಹ. ಇಲ್ಲೇನಾದ್ರೆ ಲವ್ ಮ್ಯಾರೇಜ್ ಕಾನ್ಸೆಪ್ಟ್ ಏನಿದೆ ಅದನ್ನು ನಾವು ಗಾಂಧರ್ವ ವಿವಾಹ ಅಂತ ಹೇಳ್ತೀವಿ. ಇದು ವಿವಾಹಾಚರಣೆ. ಯಾಕೆ ಇಲ್ಲಿ 8 ಅಂತ ಇದೆ? ಇವಾಗ ನೋಡಿ, ಅಸುರ ವಿವಾಹ ಇಲ್ಲಿ ಏನಾಗ್ತದೆ ಅಂತಂದ್ರೆ ಅವ್ರಿಗೆ ಸಮ್ಮತಿ ಇಲ್ಲ ಅಂತ ಹೇಳಿದ್ರು ಕೂಡ ಆ ಒಂದು ವಿವಾಹ ಕಾರ್ಯಗಳಾಗ್ತವೆ, ಅದೆಲ್ಲ ಆಕ್ಚುಲಿ ಅಸುರ ವಿವಾಹ ಅಂತ ಹೇಳ್ತೀವಿ. ಆದ್ರೆ ಇದು ನನ್ನ ಕಾಂಟೆಕ್ಸ್ಟ್ ಅಲ್ಲಿ ಇವತ್ತಿನ ಒಂದು ಚರ್ಚೆಯಲ್ಲಿ ಇಲ್ಲ. ಸೊ ಹಾಗಾಗಿ ಏನಂದ್ರೆ 8 ರೀತಿಯ ಒಂದು ಆಚರಣೆಗಳು ಅದು ಉಲ್ಲೇಖ ಆಗಿದ್ರು ಕೂಡ ನಾನು ಎರಡನ್ನ ಮಾತ್ರ ನಾನಿಲ್ಲಿ ಮೆನ್ಷನ್ ಮಾಡಿದ್ದೆ. ಸ್ನೇಹಿತರೆ, ನಂತರದಲ್ಲಿ ನಾವು ಈ ಪ್ಯಾರಾಮೀಟರ್ಸ್ ಅಂತ ನಾನು ಕೊಟ್ಟಿದ್ದೀನಿ. ಈ ವಿವಾಹಗಳನ್ನ ನಾವು ಮಾಡಬೇಕು ಅಂದ್ರೆ ಹೊಂದಾಣಿಕೆ ವಿಚಾರವಾಗಿ ಯಾವ ಅಂಶಗಳನ್ನ ನಾವು ಗಮನಿಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಸಾಲಾವಳಿಯನ್ನು ನೋಡಬೇಕು ಮತ್ತು ಜಾತಕ ಪರಿಶೀಲನೆಯನ್ನು ನಾವು ಮಾಡಬೇಕಾಗ್ತದೆ.
ಇಲ್ಲಿ ನಾವು ಸಾಲಾವಳಿಯನ್ನು ನಾವು ಮೇಳಾಮೇಳಿ ಅಂತಲೂ ಕೂಡ ಕೆಲವು ಕಡೆ ಅದನ್ನ ಉಲ್ಲೇಖ ಮಾಡಿದರೆ, ಇಲ್ಲಿ ನಾವು ದ್ವಾದಶ ಕೂಟಗಳ ಬಗ್ಗೆ ನಾವು ಗಮನ ಹರಿಸಬೇಕು. ಮೊದಲೆಲ್ಲ ಆಕ್ಚುಲಿ 24 ಕೂಟಗಳನ್ನ ಬಳಸ್ತಾ ಇದ್ರು. ಆದ್ರೆ ತದನಂತರ ಅಂದ್ರೆ ಕಾಲಾನಂತರ ಓವರ್ the time ಏನಾಗಿದೆ ಅಂತಂದ್ರೆ ದ್ವಾದಶ ಕೂಟಗಳನ್ನ ನಾವು ಗಣನೆಗೆ ನಾವು ತೆಗೆದುಕೊಳ್ತಾ ಇದೀವಿ. ಈ ದ್ವಾದಶ ಕೂಟಗಳಲ್ಲಿ ಸ್ನೇಹಿತರೆ ಅಷ್ಟಕೂಟ ಅಂತಲೂ ಕೂಡ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ನಾವಿಲ್ಲಿ ಒಂದು ಮಾರ್ಕ್ಸ್ ಅನ್ನ ಕೊಡ್ತಾ ಹೋಗ್ತೀವಿ ಪ್ರತಿಯೊಂದಕ್ಕೂ ಕೂಡ. ಅಂದ್ರೆ ಒಂದು ಕೂಟಕ್ಕೂ ಕೂಡ ಇಷ್ಟಿಷ್ಟು ಮಾರ್ಕ್ಸ್ಗಳು ಅಂತ ಇದೆ. ಮ್ಯಾಕ್ಸಿಮಮ್ ಏನಾಗುತ್ತೆ ಅಂದ್ರೆ ಮಿನಿಮಮ್ ಒಂದು 18, ಮ್ಯಾಕ್ಸಿಮಮ್ 36, ಈ ಒಂದು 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 ಮಾರ್ಕ್ಸ್ಗಳನ್ನ ಕೊಟ್ಟಿವಿ. ಇವೆರಡರ ಮಧ್ಯದಲ್ಲಿ ನಾವು ಕನ್ಸಿಡರ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ದ್ವಾದಶ ಕೂಟಗಳಲ್ಲಿ ಅಷ್ಟಕೂಟ ಅಂತ ನಾನು ಹೇಳಿದೆ, 8 ಕೂಟಗಳಿಗೆ ಗುಣಗಳು ಅಂತಂದ್ರೆ ಮಾರ್ಕ್ಸ್ಗಳನ್ನ ಕೊಟ್ಟಿದ್ರೆ, ಇನ್ನು 4 ಈ ಉಳಿದಿರತಕ್ಕಂಥ 4ಕ್ಕೆ ಮಾರ್ಕ್ಸ್ ಅನ್ನ ಕೊಟ್ಟಿಲ್ಲ. ಆದ್ರೆ ನಾವು ಇದನ್ನ ಕನ್ಸಿಡರ್, ಹೌದು ನಾವು ಪರಿಗಣನೆಗೆ ನಾವು ತೆಗೆದುಕೊಳ್ಬೇಕು. ಆದ್ರೆ ಇದಕ್ಕೇನಾಗ್ತದೆ ಅಂದ್ರೆ ಅದಕ್ಕೆ ಒಂದು ನಿರ್ದಿಷ್ಟವಾದ ಗುಣಗಳು, ಅಂದ್ರೆ ಇಲ್ಲಿ ಗುಣ ಅಂತ ಹೇಳೋದಾದ್ರೆ ಅವರ ಒಂದು ಕ್ವಾಲಿಟೀಸ್ ಅಂತ ತೆಗೆದುಕೊಳ್ಬೇಡಿ, ಇದನ್ನ ಮಾರ್ಕ್ಸ್ ಅಥವಾ ಅಂಕಗಳು ಅಂತ ನೀವು ತೆಗೆದುಕೊಳ್ಬೇಕು. ಸೊ ಹಾಗಾಗಿ ನಾವು ಸಾಲಾವಳಿಯಲ್ಲಿ ನಾವು ದ್ವಾದಶ ಕೂಟಗಳ ಒಂದು ಪರಿಶೀಲನೆಯನ್ನು ಮಾಡ್ತೀವಿ. ಇಲ್ಲಿ ನಾವು ತಾವುಗಳು ಗಮನಿಸಿದ ಹಾಗೆ ಅವರ ಒಂದು ಜನ್ಮ ನಕ್ಷತ್ರದ ಆಧಾರವಾಗಿರ್ಬೋದು ಅಥವಾ ನಾಮ ನಕ್ಷತ್ರ ಅಂತಂದ್ರೆ ಅವರು ಯಾವ ಒಂದು ಹೆಸರಿನಿಂದ ಕರೀತಾ ಇರ್ತಾರೆ ಅದರ ಒಂದು ಮೂಲಕವಾಗಿ ನಾವು ಸಾಲಾವಳಿಯನ್ನು ನೋಡತಕ್ಕಂಥ ಒಂದು ಕ್ರಮ ಇದೆ. ಇಲ್ಲಿ ಏನಾಗುತ್ತೆ ಅಂದ್ರೆ 18 ಗುಣಗಳಿಗಿಂತ ಕಮ್ಮಿ ಬಂತು ಅಂತ ಹೇಳೋದಾದ್ರೆ ಅದು ಅಷ್ಟು ಸಮ್ಮತಿ ಇರಲ್ಲ, ಅಂದ್ರೆ ನಿಷಿದ್ಧವಾಗಿರ್ತದೆ. ನಂತರದಲ್ಲಿ 18ಕ್ಕಿಂತ ಜಾಸ್ತಿ ಇದ್ದು 25ರ ಒಳಗಡೆ ಏನು ಇತ್ತು ಅಂತಂದ್ರೆ ಸಾಮಾನ್ಯ ಫಲಗಳು ಸಿಗ್ತದೆ. 25ಕ್ಕೂ ಕೂಡ ಜಾಸ್ತಿ ಇತ್ತು ಅಂದ್ರೆ ಉತ್ತಮ ಫಲಗಳು ಅನ್ನತಕ್ಕಂಥದ್ದು ಕೂಡ ನಾವು ಸಾಲಾವಳಿ ಮುಖಾಂತರ ಅಂದ್ರೆ ದ್ವಾದಶ ಕೂಟಗಳನ್ನು ಪರಿಶೀಲನೆ ಮಾಡಿ ನಾವು ಒಂದು ಕನ್ಕ್ಲೂಷನ್ ಬರ್ಬೋದು ಸ್ನೇಹಿತರೆ. ನಂತರದಲ್ಲಿ ನಾವು ಜಾತಕದ ಒಂದು ಪರಿಶೀಲನೆ ಮಾಡಬೇಕು ಸ್ನೇಹಿತರೆ. ತುಂಬಾ ಶಾಸ್ತ್ರವನ್ನು ಬಲ್ಲವರು ಏನ್ ಹೇಳ್ತಾರೆ ಅಂತಂದ್ರೆ ಸಾಲಾವಳಿಗಿಂತಲೂ ಕೂಡ ಜಾತಕ ಪರಿಶೀಲನೆ ಅತಿ ಮುಖ್ಯ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಇವರು ಒಂದು ವೈಯಕ್ತಿಕವಾದ ಕುಂಡಲಿಯನ್ನ ನಾವು ವಿಶ್ಲೇಷಣೆ ಮಾಡ್ತೀವಿ. ಆದ್ರಿಂದ ನಾವೇನಾಗ್ತದೆ ಅಂತ ಹೇಳಿದ್ರೆ ಸಾಲಾವಳಿಗಿಂತಲೂ ಕೂಡ ಕೆಲವು ಸಲ ಸಾಲಾವಳಿಯಲ್ಲಿ 25 ಬರುತ್ತೆ ಅವರ ಒಂದು ಅಂಕಗಳು, ನಾನೇನು ಗುಣಗಳು ಅಂತ ಹೇಳ್ತಾರೆ, 25ಕ್ಕಿಂತ ಬಂದರೂ ಕೂಡ ಅವರ ಒಂದು ವೈಯಕ್ತಿಕ ಪರಿಶೀಲನೆ ಅಂದ್ರೆ ಜಾತಕ ವಿಮರ್ಶೆಯನ್ನು ಮಾಡ್ದಲೆ ನಾವು ಯಾವುದೇ ಕಾರಣಕ್ಕೂ ಒಂದು ಕನ್ಕ್ಲೂಷನ್ ಬರಬಾರ್ದು, ಓಕೆ ಅಂದ್ರೆ ನಿಶ್ಚಯ ಮಾಡಬಾರ್ದು ಅನ್ನತಕ್ಕಂಥದ್ದು ಕೂಡ ಉಲ್ಲೇಖ ಆಗಿದೆ. ಹಾಗಾದ್ರೆ ಸ್ನೇಹಿತರೆ, ಜಾತಕ ಪರಿಶೀಲನೆ ಅಂತ ತಗೊಂಡಾಗ ನಾವು ಏನನ್ನ ಮಾಡಬೇಕು? ಇಲ್ಲಿ ಕುಂಡಲಿಯನ್ನ ಪರಿಶೀಲನೆ ಅಂದ್ರೆ ಯಾವ ಕುಂಡಲಿಯನ್ನ ಮಾಡಬೇಕು? D1 ಅಂತ ಹಾಕಿದ್ದೀನಿ ಅಂದ್ರೆ D1 ಅಂತಂದ್ರೆ ಲಗ್ನ ಕುಂಡಲಿಯನ್ನ ನೋಡ್ಬೇಕು, D9 ಅಂತ ನವಾಂಶ ಕುಂಡಲಿಯನ್ನ ಮಾಡಬೇಕು, ಮತ್ತೆ D2 ಅಂತ ಹೇಳಿದ್ರೆ ಹೋರಾ ಕುಂಡಲಿ ಅಂತ ಬರುತ್ತೆ. ಇದನ್ನ ನಾವು ಪರಿಶೀಲನೆಯನ್ನ ಮಾಡಬೇಕು. ನಾನಿಲ್ಲಿ ಒಂದು ಕುಂಡಲಿಯನ್ನ ಅಂದ್ರೆ ಒಂದು ಎಕ್ಸಾಂಪಲ್ ನಾನು ಕೊಟ್ಟಿದ್ದೀನಿ ನಾನು ಸ್ನೇಹಿತರೆ. ಈ ಕುಂಡಲಿಯನ್ನ ನಾವು ಪರಿಶೀಲನೆ ಮಾಡಿ ಯಾವ ಯಾವ ಗ್ರಹಗಳು ಯಾವ ರೀತಿ ಅಂದ್ರೆ ಯಾವ ಸ್ಥಿತಿಯಲ್ಲಿದೆ, ಉಚ್ಚ ಕ್ಷೇತ್ರದಲ್ಲಿಯೋ ನೀಚ ಕ್ಷೇತ್ರದಲ್ಲಿಯೋ ಅಥವಾ ಸ್ವಸ್ಥಾನದಲ್ಲಿದೆಯೋ ವಕ್ರವಾಗಿದೆಯೋ ಅಥವಾ ಈ ಒಂದು ನಾವು ಕಳತ್ರ ಸ್ಥಾನ ಅಂತ ಹೇಳ್ತೀವಿ, ಕಳತ್ರಾಧಿಪತಿ ಹೇಗಿದೆ, ಸೊ ಪ್ರತಿಯೊಂದನ್ನು ಕೂಡ ನಾವು ಪರಿಶೀಲನೆ ಮಾಡಬೇಕು. ಅದೇ ರೀತಿಯಲ್ಲಿ ಅವರ ದಶಾ ಭುಕ್ತಿಗಳು ಹೇಗಿದೆ ಮತ್ತು ಈಗಿನ ಒಂದು ಗೋಚಾರದಲ್ಲಿ ಯಾವ ರೀತಿಯ ಒಂದು ಫಲಿತಾಂಶಗಳು ಆ ಒಂದು ಜಾತಕಕ್ಕೆ ಅಂದರೆ ಆ ಜಾತಕದ ವ್ಯಕ್ತಿಗೆ ಯಾಕೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಪರಿಶೀಲನೆ ಮಾಡಬೇಕು. ನಂತರದಲ್ಲಿ ಈ ಕುಂಡಲಿ ಇದು ಗ್ರಹಗಳಿಗೆ ಸಂಬಂಧಪಟ್ಟ ಹಾಗೆ. ನಂತರದಲ್ಲಿ ದೋಷಗಳ ಬಗ್ಗೆ ನಾವು ಹೇಳೋದಾಯ್ತು ಅಂತ ಹೇಳಿದ್ರೆ, ನಾನು ನೋಡಿ ದೋಷಗಳ ಪರಿಶೀಲನೆ ಅಂತ ಹೇಳಿದ್ರೆ ನಾನು ಇಲ್ಲಿ ಕೊಟ್ಟಿದ್ದೀನಿ. ಈ ಕಳತ್ರ ದೋಷಗಳು ಅಂತ ಬರುತ್ತೆ. ಕಳತ್ರ ಅಂತ ಹೇಳೋದಾದ್ರೆ ಸ್ಪೌಸ್ ಅಂತ ಹೇಳ್ತೀವಿ, ಅಂದ್ರೆ ನಿಮ್ಮ ಸಂಗಾತಿ. ಈಗ ಹೆಣ್ಮಕ್ಳಿಗಾಯ್ತು ಅಂತಂದ್ರೆ ತಮ್ಮ ಗಂಡಂದಿರು ಬರ್ತಾರೆ, ಅಥವಾ ಗಂಡ್ಮಕ್ಳಿಗಾಯ್ತಾರೆ ಹೆಣ್ಮಕ್ಳಿಗೆ ಬರ್ತಾರೆ. ಅದನ್ನು ನಾವು ಕಳತ್ರ ಅಂತ ಹೇಳ್ತೀವಿ. ಕಳತ್ರ ಸ್ಥಾನ ಅಂತ ಹೇಳಿ ನೋಡಿ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. 7ನೇ ಭಾವವನ್ನು ನಾವು ಕಳತ್ರ ಸ್ಥಾನ ಅಂತ ಕರಿತೀವಿ. ಹಾಗಾಗಿ ಕಳತ್ರಕ್ಕೆ ಸಂಬಂಧಪಟ್ಟತಕ್ಕಂಥ ದೋಷಗಳು ಇದೆಯಾ ಈ ಜಾತಕದಲ್ಲಿ? ಸೊ ಹಾಗಾಗಿ ಏನಾಗುತ್ತೆ ಸ್ನೇಹಿತರೆ, ಸಾಲವಳಿಯಲ್ಲಿ ಬರೀ ನಾವು ಕೂಟಗಳ ಪರಿಶೀಲನೆ ಮಾಡ್ತೀವಿ, ಆದರೆ ವೈಯಕ್ತಿಕ ಜಾತಕಗಳನ್ನ ನಾವು ಪರಿಶೀಲನೆ ಮಾಡದೆ ಎಲ್ಲೋ ಒಂದ್ ಕಡೆ ನಿರ್ಧಾರ ಮಾಡಿದ್ರೆ ತಪ್ಪಾಗ್ಬೋದು ಸ್ನೇಹಿತರೆ. ಹಾಗಾಗಿ ನೋಡಿ, ಈ ದೋಷಗಳು ಅಂತ ಬಂದಾಗ ಕಳತ್ರಕ್ಕೆ ಏನಾದರೂ ದೋಷ ಇದೆಯಾ ಅಂದ್ರೆ ಕಳತ್ರ ದೋಷಗಳು ಮತ್ತು ಕುಜ, ಇದು ಸರ್ವೇ ಸಾಮಾನ್ಯವಾಗಿ ನಾವು ಕುಜ ದೋಷದ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ. ಮತ್ತು ಮಾಂಗಲ್ಯ ದೋಷ ಅಂತ ಬರ್ತದೆ. ಅದರ ರೀತಿಯಲ್ಲಿ ವೈದವ್ಯ ದೋಷ ಅಂತ ಬರ್ತದೆ. ಈ ಕೆಲವು ಸಲ ಸಪ್ರೆಷನ್ ಆಗುವಂಥದ್ದು, ಡಿವೋರ್ಸ್ ಆಗ್ತದಲ್ಲ, ಅದನ್ನು ನಾವು ವೈದವ್ಯ ಯೋಗ. ಕೆಲವು ಸಲ ಒಂದೇ ಮನೇಲಿ ಇರ್ತಾರೆ, ಆದರೆ ಅವರ ನಡುವೆ ಅನ್ಯೂನ್ಯತೆಯ ಒಂದು ಪ್ರಾಬ್ಲಮ್ ಇರ್ತದೆ, ಅದನ್ನು ನಾವು ವೈದವ್ಯ ಯೋಗ ಅಂತ ಹೇಳ್ತೀವಿ. ದ್ವಿಕಳತ್ರ ಯೋಗ ಅಂತ ಹೇಳಿದ್ರೆ ಕೆಲವರಿಗೆ ಎರಡು ಮದುವೆ ಆಗೋತಕ್ಕಂಥದ್ದು. ಈ ರೀತಿಯ ಒಂದು ಕೆಲವು ಪ್ರಾಬ್ಲಮ್ಸ್ಗಳನ್ನ ಅಥವಾ ದೋಷಗಳನ್ನ ನಾವು ದ್ವಿಕಳತ್ರ, ಆಕ್ಚುಲಿ ದ್ವಿಕಳತ್ರ ಯೋಗ ಅಂತ ಇದನ್ನು ಕರೀತಾರೆ. ಸೊ ಹಾಗಾಗಿ ಈ ದೋಷಗಳ ಬಗ್ಗೆ ಪರಿಶೀಲನೆ ಮಾಡಬೇಕು. ಇದರ ಜೊತೆಗೆ ನಾವು ಇನ್ನೂ ಅಂದರೆ ಕೆಲವು ಜಾತಕಗಳಲ್ಲಿ ಕೆಲವು ಸಲ ಏನಾಗುತ್ತೆ, ಅವರ ಒಂದು ಮದುವೆಗೆ ಬಹಳಷ್ಟು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನಾವು ಇನ್ನೂ ಕೂಡ ಹೆಚ್ಚಿನ ವಿಚಾರ ಆಯಿತು ಅಂದರೆ ಪಿತೃದೋಷಗಳ ಬಗ್ಗೆ ಆಗಿರ್ಬೋದು, ಸರ್ಪದೋಷಗಳ ಬಗ್ಗೆ, ಈ ರೀತಿ ಒಂದು ವಿಚಾರಣೆಯನ್ನು ನಾವು ಪರಿಶೀಲನೆ ಮಾಡಬೇಕು. ಅದೇ ರೀತಿಯಲ್ಲಿ ಸ್ನೇಹಿತರೆ, ದಶಾಸಂಧಿ ವಿಚಾರಗಳು ಅಂತ ಬರ್ತದೆ. ಇದರಲ್ಲೂ ಕೂಡ ನಮಗೆ ಹೇಗೆ ಅಂತ ಹೇಳಿದ್ರೆ, ಒಂದು ಗಂಡು ಹೆಣ್ಣು ಆ ಒಂದು ವಿವಾಹಕ್ಕೆ ಪೂರಕ ಆಗಿರತಕ್ಕಂಥ ಆ ಒಂದು ಹುಡುಗ ಹುಡುಗಿ ಏನಿರ್ತಾರೆ ಅವರ ಒಂದು ವಯಸ್ಸಿನ ಅಂತರ ಮತ್ತು ಅವರ ಒಂದು ಜನ್ಮ ದಶೆ ಏನಿರುತ್ತೆ ಇದರ ಒಂದು ಅನುಗುಣವಾಗಿ ನಾವು ದಶಾಸಂಧಿಯನ್ನು ನೋಡುವಂಥದ್ದು ಒಂದು ಪ್ರಕ್ರಿಯೆ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ದಶಾ ಅವಧಿ ಅಂತ ಬರುತ್ತೆ. ಆ ದಶ ಅಂದರೆ ವಧುವಿನ ಒಂದು ಒಂದು ಉಳಿಕೆ ಪ್ರಮಾಣ ಅಂತ ಬರುತ್ತೆ, ದಶಾ ಉಳಿಕೆ ಅಂತ ಬರ್ತದೆ. ಯಾವುದು ದಶಾಸಂಧಿಯಲ್ಲಿ ಅದು 6 ತಿಂಗಳಿಗಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಅವರ ಒಂದು ಮದುವೆಯನ್ನ ಮಾಡ್ಬೋದು ಅಂತ ಇದೆ. ಆದರೆ 6 ತಿಂಗಳಿಗಿಂತ ಅಂದ್ರೆ ಕಡಿಮೆ ಇತ್ತು ಅಂತಂದ್ರೆ ಮದುವೆ ಮಾಡಬಾರ್ದು. 6 ತಿಂಗಳಿಗಿಂತ ಜಾಸ್ತಿ ಇತ್ತು ಅಂತ ಹೇಳೋದಾದ್ರೆ ಅವ್ರಿಗೆ ಮದುವೆಗೆ ಸಮ್ಮತಿ ಇರುತ್ತೆ ಅನ್ನತಕ್ಕಂಥದ್ದು ಕೂಡ ಇಲ್ಲಿ ಉಲ್ಲೇಖ ಆಗಿದೆ. ಸ್ನೇಹಿತರೆ, ಈ ದಶಾಸಂಧಿ ದೋಷಗಳು ಇದನ್ನೆಲ್ಲ ಮಾಡಿದ ನಂತರದಲ್ಲಿ ಇಲ್ಲಿ ನಾನು ಕಾರಕ ಗ್ರಹ, ಇದು ಆಕ್ಚುಲಿ ಇನ್ನೂ ಸ್ವಲ್ಪ ಇನ್ನೂ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಒಂದು ಡಿಸ್ಕಷನ್ ಅಲ್ಲಿ. ಏನು ಅಂತ ಹೇಳಿದ್ರೆ ಇದನ್ನ ಕಾರಕ ಗ್ರಹ ಅಂತ ಹೇಳ್ತೀವಿ. ಅಂದ್ರೆ ಯಾವ ಗ್ರಹ ಯಾರಿಗೆ ಆ ಒಂದು ಏನಾಗ್ತದೆ ಅಂದ್ರೆ ಫಲಗಳನ್ನ, ಇವು ಏನಾದ್ರು ಕಾರಕ ಗ್ರಹಗಳು ಅಂತ ಹೇಳ್ತೀವಿ. ಶುಕ್ರನಿಂದಾಗಿ ಇವಾಗ ನಾವು ಕಳತ್ರ ಅಂತ ನಾನು ಸ್ಪೌಸ್ ಅಂತ ಮೆನ್ಷನ್ ಮಾಡಿದೆ ನೋಡಿ. ಇಲ್ಲಿ ನಾವು ನೈಸರ್ಗಿಕ ಕಾರಕ ಗಂಡ್ಮಕ್ಳಿಗಾಗಿರ್ಬೋದು ಹೆಣ್ಮಕ್ಳಿಗಾಗಿರ್ಬೋದು ಮದುವೆ ಅಥವಾ ಒಂದು ಅಟ್ರಾಕ್ಷನ್ಸ್ ಎಲ್ಲ ಬರಬೇಕು ಅಂತ ಹೇಳಿದ್ರೆ ಶುಕ್ರನಿಂದ, ಗಂಡ್ಮಕ್ಳಿಗಾಗಿರ್ಬೋದು ಹೆಣ್ಮಕ್ಳಿಗಾಗಿರ್ಬೋದು. ನಾವು ಜನರಲ್ ಆಗಿ ನಾವು ತೆಗೆದುಕೊಳ್ಳುವಂಥದ್ದು ಶುಕ್ರನನ್ನ ನಾವು ಕಾರಕ ಗ್ರಹ ಅಂತ ತಗೊಳ್ತೀವಿ. ಆದ್ರೆ ಏನಾಗುತ್ತೆ ಅಂದ್ರೆ ಗಂಡ್ಮಕ್ಳಿಗೆ ನಾವು ಶುಕ್ರನನ್ನು ನೋಡ್ತೀವಿ, ಹೆಣ್ಮಕ್ಳಿಗಾದ್ರೆ ಶುಕ್ರನ ಜೊತೆಗೆ ನಾವು ಗುರುವನ್ನ ನೋಡ್ಬೇಕಾಗ್ತದೆ. ಓಕೆ, ಗಂಡ್ಮಕ್ಳಿಗಾದ್ರೆ ನಾವೇನಂದ್ರೆ ಡೈರೆಕ್ಟ್ ಆಗಿ ಶುಕ್ರನನ್ನ ನೋಡ್ತೀವಿ. ಆದ್ರೆ ಹೆಣ್ಮಕ್ಳಿಗಾಯ್ತು ಅಂತ ಹೇಳಿದ್ರೆ ಶುಕ್ರನ ಜೊತೆಗೆ ನಾವು ಗುರುವನ್ನು ಕೂಡ ನಾವು ನೋಡಬೇಕು. Because ಇದನ್ನು ಕೂಡ ನಾವು ಕಾರಕ ಗ್ರಹಗಳು ಅಂತ ತೆಗೆದುಕೊಳ್ತೀವಿ. ನಂತರದಲ್ಲಿ ಶುಕ್ರ ಮತ್ತು ಈ ಗಂಡ್ಮಕ್ಳಿಗಾದ್ರೆ ಇದು ಶುಕ್ರ, ಹೆಣ್ಮಕ್ಳಿಗಾದ್ರೆ ಶುಕ್ರ ಮತ್ತು ಗುರು. ನಂತರದಲ್ಲಿ ಏನ್ ನೋಡ್ಬೇಕು ಅಂತ ಹೇಳಿದ್ರೆ ಕುಜನನ್ನ ನೋಡ್ಬೇಕು. ಇದು ಇಬ್ರಿಗೂ ನೋಡಿದ್ರು ಬಹಳಷ್ಟು ಉಪಯೋಗ ಆಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಾವು ಕುಜನನ್ನ ಮಾಂಗಲ್ಯಕ್ಕೆ ಕಾರಕ ಅಂತ ಹೇಳ್ತೀವಿ. ಅಂದ್ರೆ ನಾವು ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಅದನ್ನೇ ನಾನು ಇಲ್ಲಿ ಇದು ಮಾಡಿದ್ದು, ಅವರಿಬ್ಬರ ಒಂದು ಅನ್ಯೋನ್ಯತೆ, ಆ ಒಂದು ಮ್ಯಾರೇಜ್ ಲೈಫು ಎಷ್ಟು ದಿನ, ಸೊ ಇವನ್ನೆಲ್ಲವನ್ನೂ ಕೂಡ ನಾವು ಕ್ಯಾಲ್ಕುಲೇಟು ನಾವು ಕುಜನಿಂದ ನಾವು ಮಾಡ್ಬೋದು. ಸೊ ಹಾಗಾಗಿ ನಾವು ಈ ಒಂದು ಮ್ಯಾರೇಜ್ ಅಂತ ತಗೊಂಡಾಗ ಈ ಶುಕ್ರ ಮತ್ತು ಗುರು ಮತ್ತು ಕುಜ ಈ ಮೂರು ಗ್ರಹಗಳು ಬಹಳಷ್ಟು ನಮಗೆ ಬಹಳಷ್ಟು ಪ್ರಾಮಿನೆಂಟ್ ಆಗಿರ್ತದೆ. ಸೊ ನಂತರದಲ್ಲಿ ಆಕ್ಚುಲಿ ಈ ಮೂರು ಗ್ರಹಗಳು ಎಸ್ ಹೌದು ಇಂಪಾರ್ಟೆಂಟ್, ಜೊತೆಗೆ ನಾವು ಇದನ್ನು ಕೂಡ ನೋಡಬೇಕು. ಇಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಈ ಕಳತ್ರಕ್ಕೆ ಸಂಬಂಧಪಟ್ಟತಕ್ಕಂಥ ದೋಷಗಳು ಯಾವ್ದ್ರಿಂದ ಬರ್ತದೆ ಅಂತ ಹೇಳಿದ್ರೆ ಒಂದು ಕುಜನಿಂದ ಬರ್ಬೋದು, ಶನಿಯಿಂದ ಬರುತ್ತೆ ಮತ್ತು ರವಿಯಿಂದ ಬರುತ್ತೆ, ರಾಹು ಮತ್ತು ಕೇತು. ಸೊ ಈ ಗ್ರಹಗಳಿಂದಾಗಿ ನಮಗೆ ಕಳತ್ರ ದೋಷಗಳು ಬರತಕ್ಕಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಇದು ಕಳತ್ರ ಕಾರಕ ಮತ್ತು ಆ ದೋಷ ಯಾವ ಗ್ರಹದಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ವಿಚಾರ. ನಂತರದಲ್ಲಿ ಇವಾಗ ನಾವು ಒಂದು ಮದುವೆ ವಿಚಾರವನ್ನ ಮಾಡಬೇಕು ಅಂತ ಹೇಳಿದ್ರೆ ನಾವು ಯಾವ ಭಾವಗಳನ್ನು ನೋಡಬೇಕು. ನಾವು ಇದು ಕುಂಡಲಿ ಇದೆ, ಅಲ್ಲಿ ಇದರಲ್ಲಿ ನಾವು ಯಾವ ಭಾವವನ್ನು ನೋಡಬೇಕು ಅಂತಕ್ಕಂಥದ್ದು ನಾವು ಇದರ ಬಗ್ಗೆ ವಿಚಾರ ಮಾಡೋದಾದ್ರೆ ಸ್ನೇಹಿತರೆ, ಲಗ್ನ ಅಂತ ನಾನು ತೆಗೆದುಕೊಂಡಿದ್ದೀನಿ. ಸೊ ಇದು ಲಗ್ನ. ಎರಡನೇ ಭಾವ ಬಂದ್ಬಿಟ್ಟು ಕುಟುಂಬ ಸ್ಥಾನ ಅಂತ ಹೇಳ್ತೀವಿ. ಸೊ ಹಾಗಾಗಿ ನಾವು ಎರಡನೇ ಭಾವವನ್ನು ನೋಡಬೇಕು. ನಾಲ್ಕನೇ ಭಾವವನ್ನು ನಾವು ಸುಖ ಸ್ಥಾನ ಅಂತ ಹೇಳ್ತೀವಿ, ಅಂದ್ರೆ ಕಂಫರ್ಟ್. ಸೊ ಕಂಫರ್ಟ್ ಬಗ್ಗೆ ನಾವು ಹೇಳ್ತಾ ಇತ್ತು ಅಂತ ಹೇಳಿದ್ರೆ ನಾಲ್ಕನೇ ಭಾವದಿಂದ. ಮತ್ತು ಐದನೇ ಭಾವ ಏನಾಗುತ್ತೆ ಅಂತ ಹೇಳಿದ್ರೆ ವೈವಾಹಿಕ ಸುಖದ ಜೊತೆಗೆ ನಮ್ಗೆ ಏನಾಗುತ್ತೆ ಅಂದ್ರೆ ಪ್ರೋಜನಿ ಅಂತ ಹೇಳ್ತೀವಿ, ಅಂದ್ರೆ ಅವರ ವಂಶಾಭಿವೃದ್ಧಿ. ಒಂದು ಈ ನಾವು ಐದನೇ ಭಾವವನ್ನು ಪುತ್ರಕಾರಕ ಅಂತ ಹೇಳ್ತೀವಿ. ಅಂದ್ರೆ ಮಕ್ಕಳಿಗೆ ಕಾರಕ, ಅಂದ್ರೆ ಮಕ್ಕಳ ಬಗ್ಗೆ ನಾವು ಚಿಂತನೆಯನ್ನ ಮಾಡಬೇಕು ಅಂತಂದ್ರೆ ನಾವು ಐದನೇ ಭಾವದಿಂದ ನಾವು ನೋಡ್ತಾ ಹೋಗ್ತೀವಿ. ನಂತರದಲ್ಲಿ ಏನಾಗ್ತದೆ ಅಂದ್ರೆ ಏಳನೇ ಭಾವ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಕಾರಣ ಏನು ಅಂತ ಹೇಳೋದಾದ್ರೆ ಕಳತ್ರ ಕಾರಕ, ನಾನು ಏನ್ ಹೇಳಿದೆ ಅಂದ್ರೆ ಕಳತ್ರ ಸ್ಥಾನ ಇದಾಗ್ತದೆ. ಮತ್ತು ಎಂಟನೇ ಭಾವದ ಬಗ್ಗೆ ನಾವು ಹೇಳೋದಾಯ್ತು ಅಂತಂದ್ರೆ ಇದು ನಮಗೆ ಮಾಂಗಲ್ಯ ಸ್ಥಾನ ಆಗುತ್ತೆ. ಅದರ ಜೊತೆಗೆ ಇದೇನಾಗುತ್ತೆ ಅಂತ ಹೇಳಿದ್ರೆ ಸ್ಪೌಸ್ ಅವರ ಒಂದು ಆಯುಷ್ಯ ಸ್ಥಾನವನ್ನು ನಾವು ನೋಡೋದು, ಅಂದ್ರೆ ಕಳತ್ತರ ಒಂದು Because ಅವರ ಇಂಡಿವಿಜುವಲ್ ಚಾರ್ಟ್ ನಾವು ನೋಡ್ತೀವಿ ಅಂತ ಹೇಳೋದಾದ್ರೆ ಇದು 8ನೇ ಭಾವ. ಈ ನಾನು ಏನು ಹೇಳಿದೆ ನಿಮಗೆ, ಮಾಂಗಲ್ಯ ದೋಷವನ್ನು ನಾನು ನೀಡುವಂಥದ್ದು ಈ ನಮಗೆ 8ನೇ ಭಾವದಿಂದ ನಾವು ಮಾಂಗಲ್ಯ ದೋಷವನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಏನಾಗುತ್ತೆ ಅಂದರೆ ಆ ವೈವಾಹಿಕ ಅವಧಿಗಳು ಎಷ್ಟು ಮಟ್ಟಿಗೆ ಇರುತ್ತೆ, ಸೊ ಆ ಚಿಂತನೆಯನ್ನು ನಾವು 8ನೇ ಭಾವದಿಂದ ನಾವು ಮಾಡ್ತಾ ಹೋಗ್ತೇವೆ. ಮತ್ತು ಈ 11ನೇ ಭಾವದಲ್ಲಿ ನಾವು ಹೇಳೋದಾಯ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ಆ ಒಂದು ಮದುವೆ ವೈವಾಹಿಕ ನಂತರದಲ್ಲಿ ಅವರ ಒಂದು ಬೆಳವಣಿಗೆ ಹೇಗಿರುತ್ತದೆ ಮತ್ತು ಸಮೃದ್ಧಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋದಾಯ್ತು ಅಂತ ಹೇಳಿದ್ರೆ ನಾವು 11ನೇ ಭಾವದಿಂದ ನಾವು ನೋಡ್ತಾ ಹೋಗ್ತೇವೆ. ಮತ್ತು ಕೊನೆಯದಾಗಿ ಹೇಳೋದಾಯ್ತು ಅಂದರೆ 12ನೇ ಭಾವ ಬಹಳಷ್ಟು ಮುಖ್ಯವಾಗುತ್ತೆ. ಯಾಕೆ ಅಂತ ಹೇಳೋದಾದ್ರೆ 12ನೇ ಭಾವದಿಂದ ನಾವು ಶಯನ ಸುಖವನ್ನು ನಾವು ನೋಡ್ತೀವಿ, ಬೆಡ್ ಪ್ಲೆಷರ್ಸ್ ಅಂತ ನಾವೇನು ಹೇಳ್ತೀವಿ ಅದನ್ನು ನೋಡಬೇಕು ಅಂತ ಹೇಳಿದ್ರೆ 12ನೇ ಭಾವದಿಂದ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿದ್ರಿಂದ ನಾವು 2, 4, 5, 7, 8, 11, 12ನೇ ಭಾವವನ್ನು ನಾವು ನೋಡಬೇಕು. ಮತ್ತೊಮ್ಮೆ ಇನ್ನೊಂದು ವಿಮರ್ಶೆ ಏನು ಅಂತ ಹೇಳಿದ್ರೆ 3, 7, 11 ಅಂದರೆ ಇಲ್ಲಿ 3ನೇ ಭಾವವನ್ನು ಹೆಚ್ಚಿನಾಗಿ ನೋಡಬೇಕು. ಕಾರಣ ಏನು ಅಂತ ಹೇಳೋದಾದ್ರೆ ನಾವು ಈ ಕಾಮ್ಯ ತ್ರಿಕೋನಗಳು ಅಂತ ನಾವು ತೆಗೆದುಕೊಳ್ತೀವಿ. ಆಗ ನಾವು ಏನಾಗ್ತದೆ 3, 7, 11ನೇ ಭಾವವನ್ನು ಕೂಡ ನಾವು ವಿಶ್ಲೇಷಣೆ ಮಾಡಬೇಕು ಅನ್ನತಕ್ಕಂಥದ್ದು ಕೂಡ ಇದರಲ್ಲಿ ಇದೆ. ಸ್ನೇಹಿತರೆ, ಈ ರೀತಿಯಲ್ಲಿ ಒಂದು ಹೇಗೆ ಅಂತ ಹೇಳಿದ್ರೆ ಸಾಲಾವಳಿಯ ಜೊತೆಗೆ ಜಾತಕ ಮತ್ತು ಈ ಒಂದು ಕುಂಡಲಿಯನ್ನು ನಾವು ಒಂದು ಹೊಂದಾಣಿಕೆಯ ಒಂದು ಪ್ರಕ್ರಿಯೆಯಲ್ಲಿ ನಾವು ನೋಡಿ ಒಂದು ಅವರ ಇಬ್ಬರ ನಡುವೆ ಒಂದು ಹೊಂದಾಣಿಕೆ ಹೇಗಿರುತ್ತೆ, ಅವರ ಒಂದು ವೈವಾಹಿಕ ಅದರಲ್ಲಿ ಸಾಂಸಾರಿಕ ಜೀವನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಬಹುದು. ಸ್ನೇಹಿತರೆ, ಈ ಒಂದು ವಿಚಾರವನ್ನು ನಾನು ತಿಳಿಸಿ ಈ ಒಂದು ಎಪಿಸೋಡನ್ನು ಅಂತಂದರೆ ನಾನು ಇಲ್ಲಿಗೆ ನಾನು ಸಮಾಪ್ತಿಯನ್ನು ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಈ ಒಂದು ನಾನು ಮಾಡಿರತಕ್ಕಂಥ ಈ ಒಂದು ಕಂಟೆಂಟ್ ಏನಿದೆ ತಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನತಕ್ಕಂಥ ಒಂದು ಭಾವನೆಯಲ್ಲಿ ಈ ಒಂದು ಎಪಿಸೋಡನ್ನು ನಾನು ಇಲ್ಲಿಗೆ ನಾನು ಸಮಾಪ್ತಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು. ಮತ್ತು ಮತ್ತೊಂದು ನಾನು ಹೇಳೋದಾದರೆ ನನ್ನ ಒಂದು ಈ ಒಂದು ಯೂಟ್ಯೂಬ್ ಚಾನಲ್ಲಿ ತಮಗೆ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟತಕ್ಕಂಥ ವಿಷಯಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಒಂದು ವಿಚಾರಗಳು ತಮ್ಗಳಿಗೆ ಇಷ್ಟ ಆಯಿತು ಅಂತಂದರೆ ಈ ಒಂದು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟೆಂಟ್ಗಳು ಇಷ್ಟ ಆಯಿತು ಅಂತಂದರೆ ತಾವು ಇದು ಶೇರನ್ನು ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ ಅನ್ನತಕ್ಕಂಥ ಒಂದು ವಿಷಯವನ್ನು ಹೇಳಿ ನಾನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.